ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗಲ್ಲಿ ನಮ್ಮ ಪಾರ್ಥನ ಬರ್ತಡೇ ಪಾರ್ಟಿಯಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ ಬ್ಲಾಗ್ನ. ಏಕೆಂದರೆ ನಾನು ಬೆಳಗ್ಗೆಯಿಂದ ಯಾವುದೇ ಬ್ಲಾಗ್ ಮಾಡಿರಲಿಲ್ಲ. ಇದೊಂಥರ ಅನ್ಪ್ಲಾನಿಂಗ್ ಕೇಕ್ ಕಟ್ಟಿಂಗ್ ಅಂತ ಹೇಳ್ಬೋದು. ನಮ್ಮ ಪಾರ್ಥನ ಬರ್ತಡೇ ಟೂ ಡೇಸ್ ಮುಂಚಿತವಾಗಲೇ ನಾವು ಕೇಕ್ ಕಟ್ಟಿಂಗ್ಸ್ನ ಮಾಡಿಸ್ತಾ ಇರುವಂಥದ್ದು. ರೀಸನ್ ಮುಂದಕ್ಕೆ ಹೋಗ್ತಾ ಹೇಳ್ತೀನಿ. ಇಲ್ಲಂತೂ ನಮ್ಮ ಚರಿಮರಿ ಫುಲ್ ಬ್ಯಾಟಿಂಗಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಬಂಗಾರಿ
ಚೆನ್ನಾಗಿದೆ ಡೋನಟ್. ನಂಗೆ ಡೋನಟೇ ತಂದಿಲ್ಲ ನೀನು. ಬೇಡವಾ ಬೇಡವಾ, ನೀ ಕಚ ಪಚ ಕಚ ಪಚ ಕಚ ಪಚ ಅಂತ ತಿನ್ಬಿಟ್ಟು
ತಿನ್ಕೋ ಬೇಡ. ಇದು ಯಾವುದೋ ಬೇರೆ ಮಗು ಆಗ್ಬಿಟ್ಟೈತಲ್ಲ, ಮಿಸ್ ಆಗಿ ನಮ್ಮ ಚೆರಿ ಎಲ್ಲೋ ಹೋಗ್ಬಿಟ್ಟಿದ್ದಾಳಲ್ಲ.
ಈಗ ಮೂಗೊಂದು ಹತ್ಕೊಳ್ಳುತ್ತೆ.
ಇವತ್ತು ಯಾರು ಬರ್ತಡೆ ಮಗಳು? ತಿಂತಾರದು ಯಾರಾದ್ರೆ ನೀನೇ. ಬರ್ತಡೆ ಇರೋ ಬರ್ತಡೆ ಬಾಯ್ ತಾನೇ ತಿನ್ಬೇಕು. ಚಿಂಟು ಬಾ ಮಗ್ನೆ, ಕೆಳಗಡೆ ಹೋಗ್ಬಿಡ್ತೀಯ, ಬಾ ಇಳ್ದು ಬಾ ಚಿಂಟು. ಅಲ್ಲ
ಇಲ್ಲ, ಅದೆಲ್ಲ ವಿಶ್ವಾಸಕ್ಕೆ ಬರ್ದಿಟ್ಟವ್ರ ಬೋರ್ಡ್.
Happy birthday Partha, I mean welcome to Partha birthday ಅಂತ ಹಾಕೋರು.
ಬರ್ತಡೇ ಬಾಯ್ ಇವತ್ತು ಚಿಂಟುಗೆ ಸೇಮ್ ಡ್ರೆಸ್ ತಂದಿದ್ರೆ ಇಬ್ರು ಸೇಮ್ ಸೇಮ್ ಆಗಿರೋದು.
ಎಲ್ಲ ರೆಡಿ ಆಗೋದು ಬೇಡ, ಈಗ ಹೇಳಿದ ತಕ್ಷಣ ಬಂದ್ರಲ್ಲ.
ಹಾ
ಎಲ್ಲ ರೆಡಿಯಾಗಿ ಬರ್ಬೇಕಲ್ಲ.
ಲೈಟ್ರೆ ತಂದಿಲ್ಲ, ಅದ್ರದ್ದು ಚಾಕು ತಂದಿಲ್ಲ, ಸ್ಪಾರ್ಕಲ್ ತಂದಿಲ್ಲ.
ಓ, ಅದ್ ಮೇಲ್ಗಡೆ ಬಾಕ್ಸ್ ಎಲ್ಲ ಇರುತ್ತಲ್ಲ ಮದು.
ಫ್ರಿಜ್ಜಲ್ಲಿ ಇಟ್ಟಿದ್ರಲ್ಲ ತೆಗ್ದಿ ನೀರು ಕುಡ್ಕೊಂಬ ಹೋಗುವ. ನನ್ನ ಬರ್ತಡೇ ಗರ್ಲ್ ಇವರೇ ಆಗ್ಬಿಟ್ಟಿದ್ದಾರೆ ಇವಾಗ. ಬೋಡಿ ಬೋಡಮ್ಮ, ಬೋಡಮ್ಮ, ಚೆರಿ ಬೋಡಮ್ಮ. ಅಯ್ಯೋ ಮುದ್ದು ಬಂಗಾರಿ, ಯಾವುದೋ ಮಗು ಬದಲಾಗ್ಬಿಟ್ಟಿದೆ ಇದು.
ಈ ವರ್ಷ ಪಾರ್ಥನ್ ಬರ್ತಡೇ ಸ್ವಲ್ಪ ಬೇಗನೆ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಹಾಗಾಗಿ ಜನನ ಯಾರನ್ನೂ ಅವ್ರ ಫ್ರೆಂಡ್ಸ್ ಯಾರನ್ನೂ ಅಷ್ಟಾಗಿ ಇನ್ವೈಟ್ ಮಾಡೋಕ್ಕಾಗಿರಲಿಲ್ಲ. ಏಕೆಂದರೆ ಅವ್ನ ಬರ್ತಡೇ ಬಂದು ಇದ್ದಿದ್ದು ಟ್ವೆಂಟಿ ಏಯ್ತ್, ನಾವು ಸೆಲೆಬ್ರೇಟ್ ಮಾಡಿದ್ದು ಟ್ವೆಂಟಿ ಸಿಕ್ಸ್ತೇ ಮಾಡಿಬಿಟ್ವಿ. ಯಾಕಂದರೆ ನಮ್ಮ ಅಣ್ಣ ಟ್ವೆಂಟಿ ಸೆವೆಂತ್ ಅವರು ಹೊರಗಡೆ ಫಾರಿನ್ ಟ್ರಿಪ್ ಹೊರಟಿದ್ರು. ಹಾಗಾಗಿ ಆ ಟೈಮಲ್ಲಿ ಅವರು ಇರೋದಿಲ್ಲ ಅಂತ ಹೇಳಿ ಮುಂಚಿತವಾಗಿ ಅಣ್ಣನೂ ಇರಬೇಕಾದ್ರೇ ಅಣ್ಣ ಮನೆ ಟೆರೇಸ್ ಮೇಲೆ, ಇದು ಅಣ್ಣ ಮನೆ ಮೇಲೆ ಟೆರೇಸು, ಅಲ್ಲಿ ನಾವು ಸಿಂಪಲ್ಲಾಗಿ ತುಂಬ ಹತ್ತಿರದ್ದು ಫ್ರೆಂಡ್ಸ್ ಯಾರಿದ್ರು ಆ ಟೈಮಲ್ಲಿ ಕರೆಯೋದಕ್ಕೆ ನಮ್ಮ ಪಾರ್ಥನು ಹೋಗಿ ಕರ್ಕೊಂಬಂದರು. ಹಾಗಾಗಿ ಇನ್ನು ಅಣ್ಣ ಇರೋದಿಲ್ಲ, ಮತ್ತೆ ನಾವು ಬರೋಕ್ಕಾಗೋದು ಇಲ್ಲ ಅಂತ ಹೇಳಿ ಹೋಗಿದ್ದ ದಿನನೇ ಟೂ ಡೇಸ್ ಮುಂಚಿತವಾಗಿ ಕೇಕೆಲ್ಲ ತಂದು ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಇದು ಪಾರ್ಥ ಏನು ಬಟ್ಟೆ ಹಾಕ್ಕೊಂಡಿದ್ದಾನೆ ಅದು ಚಿಂಟುಗೆ ನಮ್ಮ ಬರ್ತಡೇಗೆ ಬಟ್ಟೆ ತೊಗೊಂಡಾಗ್ಲೇ ಪಾರ್ಥಂಗೂ ತೊಗೊಂಡಿದ್ದು. ಇಬ್ರಿಗೂ ಸೇಮ್ ಡಿಟ್ಟೋ ತೊಗೊಂಡಿದ್ದೀವಿ, ಕಲರು ಯಾವುದೂ ಚೇಂಜಸ್ ಇರಲಿಲ್ಲ. ಹಾಗಾಗಿ ನಾನು ಅಂದ್ಕೊಂಡೆ ಇವತ್ತು ನಮ್ಮ ಪಾರ್ಥಂಬ ಅವನಿಗೆ ಅವತ್ತೇ ಕೊಟ್ಟಿದ್ದೆ, ಚಿಂಟು ಬರ್ತಡೇ ದಿನವೇ ನಮ್ಮ ಪಾರ್ಥಂಗೂ ಕೂಡ ಕೊಟ್ಬಿಟ್ಟಿದ್ದೆ. ಹಾಗಾಗಿ ನಾನು ಅಂದ್ಕೊಂಡೆ ಇವತ್ತು ಚಿಂಟುಗೂ ತರಬೇಕಾಗಿತ್ತು, ಇಬ್ಬರು ಹಾಕ್ಕೊಂಡಿದ್ರೆ ಟ್ವಿನ್ಸ್ ಥರ ಕಾಣಿಸ್ತಾಯಿದ್ರು ಅಂತ. ಈಗಂತೂ ನಾವು ಆಲ್ಮೋಸ್ಟ್ ಇವರಿಬ್ರದ್ದು ಒಂಥರ ಟ್ವಿನ್ಸ್ ಅಂತಲೇ ಅನ್ಬೋದು. ನಾವೆಲ್ಲಿ ಹೋದರೂ ಕೂಡ ನಮ್ಮ ಪಾರ್ಥನು ಚಿಂಟುನು ಕೇಳಿದ್ರೆ ನಿಮಗೆ ಟ್ವಿನ್ಸಾ ಮಕ್ಕಳು ಟ್ವಿನ್ಸಾ ಮಕ್ಕಳು ಅಂತ ಕೇಳ್ತಾ ಇರ್ತಾರೆ. ಯಾಕಂದರೆ ಇಬ್ಬರು ಆಲ್ಮೋಸ್ಟು ಒಂದೇ ಹೈಟ್ ಬರ್ತಾರೆ. ಸ್ವಲ್ಪ ನಮ್ಮ ಚಿಂಟು ಸ್ವಲ್ಪ ಹೈಟ್ ಒಂಚೂರು ಇದ್ದಾನೆ, ಹಾಗೆ ಸ್ವಲ್ಪ ದಪ್ಪನೂ ಇದ್ದಾನೆ. ಹಾಗಾಗಿ ಅವನು ಅಣ್ಣ ಥರ ಫೀಲ್ ಆಗ್ತಾನೆ.
ನಮ್ಮ ಪಾರ್ಥ ಸ್ವಲ್ಪ ತಮ್ಮ ಆದರೂ ನೋಡೋದಕ್ಕೆ ತಕ್ಷಣ ನೋಡೋರಿಗೆ ಒಂದು ಟ್ವಿನ್ಸ್ ಫೀಲ್ ಕೊಡುತ್ತೆ. ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಮಗೆ ಇಬ್ಬರು ಮಕ್ಕಳಲ್ಲ ಈಗ ನಾಲ್ಕು ಜನ ಮಕ್ಕಳು ಅಂತ. ಅದರಲ್ಲಂತೂ ನಮ್ಮ ಚರಿ ಮರಿಗೆ ಅವ್ರಿಗೆ ಏನು ಇಷ್ಟ ಆಗುತ್ತೋ ಫಸ್ಟ್ ಅದನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅವ್ರಿಗೆ ಇಷ್ಟ ಆದರೆ ಮಾತ್ರ. ಅದರಲ್ಲಂತೂ ಡೋನಟ್ ಅಂದರೆ ತುಂಬ ಇಷ್ಟಪಡ್ತಾಳೆ. ನಮ್ಮ ಮನೆಯವರು ಕೇಕ್ ತರಕ್ಕೆ ಹೋದಾಗ್ಲೇ ಡೋನಟ್ ತರಿಸ್ಕೊಂಬಂದು ಡೋನಟ್ ತಿಂದಿದ್ದಷ್ಟೇ. ಆಮೇಲೆ ಇನ್ನು ಯಾರು ಏನೇ ಕೇಕ್ ತಿನ್ಸೋಕೆ ಹೋದರೂ ಅವಳು ತಿಂತಾ ಇರಲಿಲ್ಲ. ನನಗೆ ಬೇಡ ನನಗೆ ಬೇಡ ಅಂತ ಇದ್ಲು. ಯಾಕಂದರೆ ಮೊದಲೇ ಸ್ವೀಟ್ ತಿಂದಾಗ ಹೋಗಿತ್ತಲ್ಲ. ಹಾಗಾಗಿ ಒಂದು ಸಿಂಪಲ್ಲಾಗಿಯೇ ಈ ವರ್ಷ ನಮ್ಮ ಪಾರ್ಥನ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ನೆಕ್ಸ್ಟ್ ಇಯರ್ ಮೇ ಬಿ ಗ್ರ್ಯಾಂಡಾಗಿ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಟೆನ್ ಇಯರ್ಸ್ ಕಂಪ್ಲೀಟ್ ಆಗುತ್ತಲ್ಲ. ಹಾಗಾಗಿ ಆನಂತರ ನಾನು ಜಾಸ್ತಿ ಅಣ್ಣ ಮನೇಲಿ ವೀಡಿಯೋಸ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ನೆಕ್ಸ್ಟ್ ಡೇ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಬೆಳಗ್ಗೆನೇ ಎದ್ದು ನನ್ನ ಒಂದು ವಾಕಿಂಗ್ ಏನಿದೆ ಅದನ್ನು ಮುಗಿಸ್ಕೊಂಡು ಬಂದಿದ್ದಾಯಿತು. ಇತ್ತೀಚೆಗೆ ಡಯಟ್ ಅಂತ ನಿಜ ಏನೂ ಫಾಲೋ ಮಾಡ್ತಾ ಇಲ್ಲ, ಯಾಕಂದರೆ ಅದನ್ನು ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾನೂ ಇಲ್ಲ. ಒಂದು ಏನು ಅಂದರೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಯಾವುದೇ ಒಂದು ಡಿಸಿಷನ್ ನಾವು ಮಾಡಿದರೂ ಕೂಡ ಅದನ್ನು ಸಕ್ಸಸ್ಫುಲ್ಲಾಗಿ ನಾವು ಸಾಧಿಸ್ಬೋದು. ಬಟ್ ನಾನಿರುವಂತಹ ಈಗ ಪರಿಸ್ಥಿತಿ ಏನಿದೆ ಅದನ್ನು ನನಗೇನು ಫಾಲೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವಾಗವಾಗ ಒಂಥರ ಮೂಡ್ ಅಪ್ಸೆಟ್ ಆಗ್ತಾಯಿರುತ್ತೆ, ಅಪ್ ಆ್ಯಂಡ್ ಡೌನ್ ಅನ್ನೋ ಥರ ಆಗ್ತಾ ಇರೋದ್ರಿಂದ ಸ್ವಲ್ಪ ಇನ್ನೂ ನನಗೆ ಆ ಫೀಲ್ ಬಂದಿಲ್ಲ ನಾನು ಡಯಟ್ ಮಾಡಿ ಸ್ಟ್ರಿಕ್ಟಾಗಿ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ. ನೆಕ್ಸ್ಟ್ ಇಯರ್ ಮೇ ಬಿ ನಾನು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಬಟ್ ಆದರೂ ಬೆಳಗ್ಗೆ ಹೊತ್ತು ನನ್ನ ಮಾರ್ನಿಂಗ್ ಹಾಟ್ ವಾಟರ್ ಏನಿದೆ ಅದು ನಾನು ತೊಗೊಳ್ತಾ ಇರ್ತೀನಿ. ಸಮ್ಟೈಮ್ಸ್ ನನಗೇನಾದರೂ ಗ್ಯಾಸ್ಟ್ರಿಕ್ ಥರ ಪ್ರಾಬ್ಲಮ್ ಆಗ ಆಯಿತು ಅಂತ ಅನ್ಸಿದ್ರೆ ಬೆಳಗ್ಗೆ ಹೊತ್ತು ಏನು ಮಾಡ್ತೀನಿ, ಬಿಸಿನೀರಿಗೇ ಸ್ವಲ್ಪ ಇಂಗು ಪುಡಿನೂ ಕೂಡ ಹಾಕ್ಕೊಳ್ತೀನಿ. ಇಂಗೇನಿದೆ ಅದನ್ನು ಕೂಡ ಹಾಕಿಬಿಟ್ಟು ಕುಡಿತೀನಿ. ಆ ರೀತಿ ಕುಡಿಯೋದ್ರಿಂದ ಅಸಿಡಿಟಿ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ವಾಕಿಂಗ್ ಎಲ್ಲ ಮುಗಿಸಿ ಬಂದು ಮಕ್ಕಳಿಗೆಲ್ಲ ಸ್ವಲ್ಪ ಬಿಸಿನೀರು ಕೊಟ್ಟು ಆನಂತರ ನಾನು ಕೂಡ ಬಿಸಿನೀರೆಲ್ಲ ಕುಡ್ದು ಹಾಗೆ ಇವತ್ತು ತಿಂಡಿನ ರೆಡಿ ಮಾಡ್ತಾ ಇರುವಂಥದ್ದು. ಜೊತೆಗೆ ಇವತ್ತು ಒಂದು ಫಂಕ್ಷನು ಕೂಡ ಇದೆ, ಹೋಗಬೇಕು. ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅಪ್ಪನೂರಿನ ಕಡೆಯಿಂದ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಾರೆ, ಆ ಕಡೆದೇ ಒಂದು ಒಂದು ಫಂಕ್ಷನು ಕೂಡ ಇತ್ತು. ಹಾಗಾಗಿ ನನಗೇನೆಂದರೆ ಮಕ್ಕಳಿಗೆ ಬೆಳಗ್ಗೆ ಮಧ್ಯಾಹ್ನಕ್ಕೆಲ್ಲ ಒಂದು ರೈಸ್ ಐಟಮ್, ಅವ್ರಿಗಿಷ್ಟ ಆಗೋದೇ ರೈಸ್ ಐಟಮು, ಬಿಟ್ಟರೆ ಪನ್ನೀರು ಈ ಥರ ಪೂರಿ ಆ ಥರದ್ದೇ ಇಷ್ಟ ಆಗುತ್ತೆ. ಬಟ್ ನಾನಂತೂ ಈ ಥರ ಏನಾದರೂ ಒಂದು ಫಂಕ್ಷನ್ಸ್ ಇತ್ತು ಅಂದರೆ ಆಲ್ಮೋಸ್ಟ್ ನಾನು ತಿಂಡಿ ತಿನ್ನೋಕ್ಕೆ ಹೋಗಲ್ಲ. ಹಾಗಾಗಿ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಮಕ್ಕಳಿಗೆ ರೈಸ್ ಐಟಮ್ ಮಾಡಿಬಿಡ್ತೀನಿ, ಅವ್ರಿಗಿಷ್ಟ ಆಗುತ್ತಲ್ಲ ಅಂತ. ಇವತ್ತು ನಾನು ಮಾಡ್ತಾ ಇರೋದು ಬಂದು ಮೆಂತ್ಯ ಬಾತ್. ಇದಂತೂ ನಮ್ಮ ಮನೇಲಿ ತುಂಬ ಇಷ್ಟಪಡುವಂಥದ್ದು ಮಕ್ಕಳು. ಬಟ್ ಕೆಲವೊಂದು ಟೈಮಲ್ಲಿ ಆತ್ರ ಹತ್ರವಾಗಿ ಮಾಡಿಬಿಡ್ತೀನಿ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಬೇಗ ಬೇಗ ಅರ್ಜೆಂಟಾಗಿ ಮಾಡ್ತೀನಿ, ಅವಾಗ ಚೆನ್ನಾಗಾಗಲ್ಲ. ಒನ್ ಬೈ ಒನ್ ಹಾಕಿ ನಾವು ಚೆನ್ನಾಗಿ ಹದವಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿದು ಮಾಡಿದರೆ ಮಾತ್ರ ಸೂಪರಾಗಿ ಬರುತ್ತೆ. ಹಾಗೆ ಇವತ್ತು ಮಾಡಿದ್ದು ಫಸ್ಟು ಒಂದು ಎರಡು ಗಡ್ಡೆಯಷ್ಟು ಈರುಳ್ಳಿ, ಟೊಮೆಟೊ ಮತ್ತು ಸ್ಪೈಸಸ್ಸು ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು, ಆನಂತರ ಮೆಂತ್ಯ ಸೊಪ್ಪು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ ನಂತರ ಬೀನ್ಸು ಮತ್ತು ಬಟಾಣಿ ಎಲ್ಲನೂ ಹಾಕಿ ಫ್ರೈ ಮಾಡಿದ್ದು. ಆ ನಂತರ ನಾನಿವಾಗ ಪುದೀನ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಬೇಕಾದಷ್ಟು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಹಾಕಿ ಇದು ನೀರಿನ ಅಂಶ ಏನಿದೆ ಇದೆಲ್ಲ ಕಂಪ್ಲೀಟು ಡ್ರೈ ಆಗಿಬಿಡ್ಬೇಕು, ಸುತ್ತ ಎಣ್ಣೆ ಬಿಡಬೇಕು. ಹಾಗೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇಲ್ಲಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಧನಿಯಾದ ಪುಡಿ, ಆನಂತರ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿ, ಖಾರಕ್ಕೆ ಇನ್ನೊಂದು ಸ್ವಲ್ಪ ಏನೋ ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಕಾಳು ಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು, ಚೆನ್ನಾಗಿ ಫ್ರೈ ಆಗಬೇಕು, ಸುತ್ತ ಎಣ್ಣೆ ಬಿಟ್ಟಿರಬೇಕು. ಈ ಹದದಲ್ಲಿ ನಾವು ಹುರ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ಒಂದು ರೈಸ್ ಬಾತ್, ಪಲಾವ್ ಎಲ್ಲನೂ ಕೂಡ ಸೂಪರಾಗಿ ಬರುತ್ತೆ. ಹಾಗೆ ಅಕ್ಕಿನ ನೆನೆಸಿ ಇಟ್ಟಿದ್ದಾಗ ನೀವು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡ್ರೆ ಅನ್ನನೂ ಕೂಡ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ಫೈನಲಿ ನೀರು ಹಾಕಿ ಒಂದು ಅರ್ಧ ಅಷ್ಟು ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸಿ ಅದನ್ನು ಕುದಿಯೋದಕ್ಕೆ ಇಟ್ಟೆ. ಯಾಕಂದರೆ ನಾನು ಬಿಸಿನೀರು ಹಾಕಿದರೆ ಬೇಗ ಕುದಿ ಬರ್ತಾಯಿತ್ತು, ಬಟ್ ತಣ್ಣೀರು ಹಾಕಿದ್ರಿಂದ ಅದು ಕುದಿಯೋದಕ್ಕೆ ಟೈಮ್ ತೊಗೊಳುತ್ತೆ. ಅದು ಕುದೀತಾ ಕುದಿಯೋದಕ್ಕೆ ಎಷ್ಟು ಟೈಮ್ ಇದೆ, ಆ ಟೈಮಲ್ಲಿ ಇನ್ನೇನು ಕೆಲಸ ಮಾಡಬಹುದು ಅದನ್ನು ಫಸ್ಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ದು ಆಲ್ಮೋಸ್ಟ್ ಇದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಅಡುಗೆ ಮನೆಗೆ ಬಂದ್ವಿ ಅಂತಂದರೆ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಯಜಮಾನ್ರು ಏನಾದರೂ ವರ್ಕ್ ಅಂತ ಅವ್ರದ್ದು ಆಫೀಸ್ ಏನಿದ್ರೆ ಅವ್ರು ಹೋಗಬೇಕು. ಅವ್ರು ಹೋಗೋವರೆಗೂ ನಮಗೆ ಅಡುಗೆ ಮನೆಯಿಂದ ಹಾಲಿಡೇನೇ, ಅಂದರೆ ಒಂದು ಹಾಲಿಡೇ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ಫ್ರೀ ಅನ್ನೋದೇ ಸಿಗೋದಿಲ್ಲ. ಮಾರ್ನಿಂಗ್ ನಾವು ಕಿಚನ್ ಸೇರಿದ್ವಿ ಅಂದರೆ ಮನೆಯವ್ರದ್ದೆಲ್ಲ ಆಗಿ ಯಜಮಾನ್ರದ್ದಾದಮೇಲೆ ಅವ್ರಿಗೆಲ್ಲ ಕೊಟ್ಟಾಯಿತು, ಎಲ್ಲರೂ ಹೋದ್ರಪ್ಪ ಅಂದಾಗಲೇ ನಾವು ಫ್ರೀಯಾಗಿ ಕೂತ್ಕೊಳ್ಳೋಕೆ ಸಾಧ್ಯ. ಅದೇ ರೀತಿ ನನಗೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇದ್ದೇ ಇರುತ್ತೆ, ಬ್ಯಾಕ್ ಟು ಬ್ಯಾಕ್ ಮಾಡ್ತಾನೇ ಇರ್ತೀನಿ. ಯಾಕಂದರೆ ಒಂದು ಕಡೆ ಮನೆಯವ್ರಿಗೆ ಹಾಲು ಕೊಡಬೇಕಾಗತ್ತೆ, ಒಂದೊಂದು ಸರಿ ಮಕ್ಕಳಿಗೆ ಹಾಲು ಬೇಡ ಅಮ್ಮ ಅಂತ ಹೇಳ್ತಾರೆ, ಮನೆಯವ್ರು ಒಂದು ಸರಿ ಹಾಲು ಬೇಡ ನನಗೆ ಮಾಲ್ಟ್ ಕೊಟ್ಬಿಡು ಅಂತಾರೆ, ಅವರಿಗೆ ಮಾಲ್ಟ್ ಮಾಡಿಕೊಡ್ಬೇಕಾಗತ್ತೆ, ಜೊತೆಗೆ ಅವರಿಗೆ ಫ್ರೂಟ್ಸ್ ಕಟ್ ಮಾಡಬೇಕಾಗತ್ತೆ. ಇದೆಲ್ಲ ಸುಮಾರು ಕೆಲಸ ಇರುತ್ತೆ. ಮತ್ತು ಮಕ್ಕಳಿಗೆ ಬಾಕ್ಸಿಗೆಲ್ಲ ನಾವು ಫ್ರೂಟ್ಸ್ ಹಾಕೋದ್ರಿಂದ ಅವರಿಗೆ ಆ ಸೀಡ್ಸ್ ಎಲ್ಲ ಇದ್ದರೆ ಇಷ್ಟ ಆಗೋದಿಲ್ಲ, ಆ ಸೀಡ್ಸ್ ಎಲ್ಲನೂ ಕೂಡ ತೆಗಿಬೇಕು ವಾಟರ್ ಮೆಲನಲ್ಲಿ. ಮತ್ತು ಆ್ಯಪಲ್ದೆಲ್ಲ ಸಿಪ್ಪೆ ಎಲ್ಲ ತೆಗೆದು, ಪಪ್ಪಾಯ ಸಿಪ್ಪೆ ತೆಗೆದು ಎಷ್ಟು ಕೆಲಸ ಇರುತ್ತೆ. ಒಂದು ಕಡೆ ತಿಂಡಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಈ ಕೆಲಸಗಳ್ನ ಮಾಡ್ಕೊಳ್ತಾ ಇರೋವಂಥದ್ದು. ನಮ್ಮನೇಲಿ ಆಲ್ಮೋಸ್ಟ್ ನನ್ನ ಮಗಳು ಅದೇ ಹೇಳ್ತಾ ಇರ್ತಾರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೇಲಿ ಫ್ರೂಟ್ಸ್ದೊಂದು ಶಾಪ್ ಓಪನ್ ಆಯಿತು, ಇನ್ನೆಲ್ಲ ಕಂಪ್ಲೀಟ್ ಅಮ್ಮನ ಮಾತಾಡ್ಸೋಂಗಿಲ್ಲ ಯಾರೂ ಕೂಡ ಕೆಲಸ ಮಾಡೋವರೆಗೂ ಅಂತ. ನನಗೇನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಮಕ್ಳು ಏನಾದರೂ ಒಂದು ಕೇಳೋದು, ಅಮ್ಮ ಇದು ಕೊಡಿ ಅದು ಕೊಡಿ ಅದೆಲ್ಲಿ ಇದೆಲ್ಲಿ ಅಂದಾಗ ನನ್ಗೆ ಕೋಪ ಬಂದುಬಿಡುತ್ತೆ. ಯಾಕಂದರೆ ಇಲ್ಲಿ ಪಟ ಪಟ ಕೆಲಸ ಆಗಬೇಕು, ಮನೆ ಮನೆ ಕೆಲಸನೂ ಆಗಬೇಕು, ಎಲ್ಲ ಮಾಡ್ತಾಯಿರ್ತೀನಿ. ಯಾಕಂದರೆ ಮಕ್ಕಳು ಪೂಜೆ ಮಾಡಿ ಹೋಗಲಿ ಸ್ಕೂಲಿಗೆ ಹೋಗೋಕ್ಕೂ ಮೊದಲು ಅನ್ನೋದು ಒಂದು ತಲೆಯಲ್ಲಿರುತ್ತೆ, ಹಾಗಾಗಿ ಮಾಡ್ತಾಯಿರ್ತೀನಿ. ಆ ಟೈಮಲ್ಲಿ ಅವ್ರು ಏನಾದರೂ ಇದಿಲ್ಲ ಅದಿಲ್ಲ ಎಲ್ಲೋಯ್ತು ಅಂತ ಕೇಳಿದಾಗ ಕೋಪ ಬಂದುಬಿಡುತ್ತೆ. ಅದಕ್ಕೆ ನನ್ನ ಮಗಳಂತೂ ಮಾತಾಡ್ಸೋದೇ ಇಲ್ಲ. ಫೈನಲಿ ಎಲ್ಲ ಫ್ರೂಟ್ಸನ್ನು ಕೂಡ ಕಂಪ್ಲೀಟ್ ಕಟ್ ಮಾಡಿ ಬೌಲ್ಗೆ ಹಾಕಿ ಅವ್ರಿಗೆ ಸ್ಕೂಲ್ ಬಾಕ್ಸ್ಗೂ ಕೂಡ ಹಾಕಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಕಡೆ ಇಟ್ಟಿದ್ದೆ. ನಂತರ ನನ್ನ ಮಗಳು ಬಂದು ಅವರಪ್ಪನಿಗೆ ಮತ್ತು ನನ್ನ ಮಗ ಮಗಳಿಗೆ ಇಬ್ರಿಗೆಲ್ಲ ಮೂರು ಬೌಲ್ಗೂ ಅವರು ಜೇನುತುಪ್ಪ ಹಾಕ್ಕೊತಾರೆ. ನಾನು ಹಾಕ್ಕೊಳ್ಳಲ್ಲ, ನನಗೆ ಜೇನುತುಪ್ಪ ಹಾಕ್ಕೊಳ್ಳಂದರೆ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಹಾಕ್ಕೊಳ್ಳಲ್ಲ. ಅವ್ರಿಗೆ ಮಾತ್ರ ಹಾಕ್ಕೊಂಡು ತಿಂತಾರೆ. ಸ್ಕೂಲ್ಗೂ ಕೂಡ ಹಾಕಿರ್ತೀನಿ, ಮನೇಲೂ ಕೂಡ ಸ್ವಲ್ಪ ತಿನ್ನೋದಕ್ಕೆ ಕೊಟ್ಟಿರ್ತೀನಿ. ಆನಂತರ ಸ್ವಲ್ಪ ಮೆಂತ್ಯ ಬಾತು ಕೂಡ ಕೊಟ್ಟೆ. ಸೂಪರಾಗಿತ್ತು ಮೆಂತ್ಯ ಬಾತು ಕೂಡ, ನೋಡೋದಕ್ಕೆ ಟೇಸ್ಟಿಯಾಗೂ ಇತ್ತು.
ಹೀಗೆ ನಮ್ಮ ಒಂದು ಇವತ್ತಿನ ಒಂದು ಬ್ಯುಸಿ ಡೇ ಮಾರ್ನಿಂಗ್ ಅನ್ನೋ ಥರನೇ ಶುರುವಾಯಿತು. ಪಟ ಪಟ ಕೆಲಸ ಮಾಡಿದ್ದೀನಿ. ಇವಾಗ ನನ್ನ ಟೈಮ್ ಬಂದು ರೆಸ್ಟ್ ಮಾಡೋ ಟೈಮ್. ಒಂದು ಬೌಲ್ ಫ್ರೂಟ್ಸ್ ಜೊತೆ ಸ್ವಲ್ಪ ಪೇಪರ್ ಓದ್ಕೊಂಡು ಕೂತಿದ್ದು. ಆಮೇಲೆ ಫ್ರೆಂಡ್ಸ್ ಇನ್ನೇನಿದ್ರು ಕೆಲಸ ಮಾಡೋದು. ಯಾಕಂದರೆ ನಾಲ್ಕೂವರೆಗೆ ನಾನು ಎದ್ದೊಳೋದು. ನಾಲ್ಕೂವರೆಗೆ ಎದ್ದು ಕಸ ಗುಡಿಸಿ ಮನೆ ಒರೆಸಿ ಆ ನಂತರ ಮಕ್ಕಳನ್ನೆಲ್ಲ ಎದ್ದೊಳಿಸ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ವಾರ್ಮಪ್ ಮಾಡ್ರು ಅಂತ ಹೇಳ್ತೀನಿ. ಬಟ್ ಅವ್ರು ಏನೂ ಮಾಡೋದಿಲ್ಲ, ಮೂಡೇ ಇರೋದಿಲ್ಲ ಅವರಿಗೆ. ನಾನು ನಾಲ್ಕೂವರೆಗೆ ಅಂತಂದರೆ ಒಂದು ಎದ್ದೊಳೋದಕ್ಕೆ ಒಂದು ಫಿಫ್ಟೀನ್ ಟು ಫಿಫ್ಟೀನ್ ಮಿನಿಟ್ಸ್ ಅಂತೂ ಟೈಮ್ ತೊಗೊಂಡೇ ತೊಗೋತೀನಿ. ನಾಲ್ಕು ಮುಕ್ಕಾಲು ಎದ್ದು ಸ್ವಲ್ಪ ಹೊತ್ತು ಕೂತಿದ್ದು, ಮನೇಲಿ ಒಂದು ಸ್ವಲ್ಪ ಹೊತ್ತು ವಾರ್ಮಪ್ ಮಾಡಿ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಎದ್ದು ವಾಕಿಂಗ್, ಆಮೇಲೆ ವಾಕಿಂಗ್ ಹೋಗುವಂಥದ್ದು. ವಾಕಿಂಗ್ ಮುಗಿಸ್ಕೊಂಡು ಬಂದು ಇಷ್ಟೆಲ್ಲ ಕೆಲಸ ಮಾಡಿರ್ತೀವಿ. ಕಂಟಿನ್ಯೂಸ್ ಬರೀ ಕೆಲಸಗಳೇ ಆಗಿರುತ್ತೆ. ಈಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಇವಾಗ ಏನು ಮಾಡ್ತೀನಿ, ರೆಸ್ಟ್ ಮಾಡ್ತೀನಿ. ಒಂದು ಪಾತ್ರೆ ಒಂದಷ್ಟಿದೆ, ಅದೆಲ್ಲ ಏನು ತೊಳೆಯೋದಕ್ಕೆ ಕ್ಲೀನ್ ಮಾಡಿ ಏನಕ್ಕೂ ಹೋಗೋದಿಲ್ಲ ಸದ್ಯಕ್ಕೆ. ಒಂದು ಬೌಲ್ ಫ್ರೂಟ್ ಜೊತೆ ನನ್ನ ಒಂದು ರೆಸ್ಟ್ ಟೈಮ್ ಆಗಿರುತ್ತೆ. ಇವಾಗ ನಾವು ಕೂತ್ಕೊಂಡು ಸ್ವಲ್ಪ ಹೊತ್ತು ಪೇಪರ್ ಓದೋದು, ಫ್ರೂಟ್ಸ್ ತಿಂದ್ಬಿಟ್ಟು ಅಷ್ಟೇ. ಆಮೇಲೆ ಮನೆಯವ್ರು ಬರ್ತಾರೆ, ಮತ್ತೆ ಅವರಿಗೆ ತಿಂಡಿ, ಮತ್ತು ಆವಾಗ ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ಒಟ್ಟಿಗೆ ಎಲ್ಲ ಪಾತ್ರೆನೂ ತೊಳೆಯುವಂಥದ್ದು ಅಷ್ಟೇ. ಹೀಗೆ ಎಲ್ಲ ಥರ ಫ್ರೂಟ್ಸು ಹಾಕಿ ಮನೆಯವ್ರಿಗೆ ಮಕ್ಕಳಿಗೆ ಕೊಡ್ತಾ ಇರಬೇಕು. ಅದಕ್ಕೆ ಹೇಳ್ತಾ ಇರ್ತೀನಿ ನಮ್ಮ ಮನೇಲಿ ಯಾವಾಗಲೂ, ನಾನೊಂದು ಫ್ರೂಟ್ಸ್ ಏನೋ ಸಲಾಡ್ ಶಾಪೇ ಓಪನ್ ಮಾಡಿಬಿಡ್ಬೋದು. ಎನಿ ಟೈಮ್ ಬೆಳಗ್ಗೆ ಆಯಿತು ಅಂದರೆ ಬರೀ ಇದೇ ಕೆಲಸ. ನಾನು ವೀಡಿಯೋದಲ್ಲಿ ಎಷ್ಟೋ ಸರಿ ತೋರಿಸೋದಿಲ್ಲ, ಯಾಕಂದರೆ ವೀಡಿಯೋ ಶೂಟ್ ಮಾಡೋಕ್ಕೆ ಟೈಮ್ ಜಾಸ್ತಿ ತೊಗೊಳತ್ತೆ ಅನ್ನೋ ಒಂದು ಕಾರಣಕ್ಕೆ ತೋರ್ಸೋಕೆ ಹೋಗೋಲ್ಲ. ಸುಮ್ಮನೆ ಎಲ್ಲ ಕಟ್ ಮಾಡ್ಬಿಟ್ಟು ಹಾಕೇ ಬಿಟ್ಟಿರ್ತೀನಿ. ತಿಂದ್ಬಿಟ್ಟು ಆಮೇಲೆ ಕೆಲಸ ನಮ್ಮದು. ಇವತ್ತಂತೂ ನಾನು ನೋ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು, ಓನ್ಲಿ ಫ್ರೂಟ್ಸ್ ಅಷ್ಟೇ ತೊಗೊಂಡಿರೋವಂಥದ್ದು. ಯಾಕಂದರೆ ಏನಾದರೂ ಫಂಕ್ಷನ್ಗೆ ಹೋಗ್ತೀನಿ ಅಂದರೆ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಜಾಸ್ತಿ ತಿನ್ನೋಕ್ಕೆ ಹೋಗೋದಿಲ್ಲ. ಏನಾದರೂ ನೈಟ್ ಫಂಕ್ಷನ್ಗೆ ಹೋಗ್ತೀನಿ ಅಂದರೆ ಮಧ್ಯಾಹ್ನ ಹೊತ್ತು ನಾನು ಊಟ ಮಾಡೋಕ್ಕೆ ಹೋಗೋದಿಲ್ಲ. ಆ ಥರ ಫುಡ್ ಬ್ಯಾಲೆನ್ಸ್ನ ಮಾಡ್ತಾ ಇದ್ದೀನಿ ಇವಾಗಂತೂ.
ನಂದು ನಮ್ಮ ಅಮ್ಮಂದು ಬ್ಲೌಸ್ ಒಂದ್ ಸ್ವಲ್ಪ ಸೇಮೆ. ಅಮ್ಮ ಇಲ್ಲಿ ಓ ಹೌದು, ಇಲ್ಲಿ ನೋಡಿ ಇಲ್ಲಿ ಅದನ್ನೇ ಹೇಳಿದ್ದು, ಇಬ್ರು ಏನು ಮಾತಾಡ್ಕೊಂಡಿಲ್ಲ ನಾವು ಒಬ್ರಿಗೊಬ್ರು, ಹಂಗೆ ರೆಡಿ ಆಗಿದೀವಿ.
ಇಲ್ಲ, ಕಲರ್ ಬೇರೆ, ಡಿಸೈನ್ ಒಂದೇ. ಹೋಗ್ಲಿ ಬಿಡವ, ಸೀರೆನೂ ಹೊಸಿ ಮ್ಯಾಚ್ ಆಯ್ತದೆ. ಅದೇನೆ ಏನು ಮಾತಾಡ್ಕೊಂಡಿಲ್ವಲ್ಲವ, ಹಂಗೆ ರೆಡಿ ಆಗಿರೋದು.
ಬಟ್ ನಮ್ಮಮ್ಮ ಹೇಳಿದ್ ನೋಡಿದ್ರೆ ಬೇಗ ರೆಡಿ ಆಯ್ತಾರೆ ಅನ್ಕೊಂಡ್ವಿ. ಒಟ್ನಲ್ಲಿ ನಾವು ಬಂದು ನಿಲ್ಲೋವರೆಗೂ ನಮ್ಮಮ್ಮ ಕೇಳಿಲ್ಲ.
ಇಲ್ಲ, ನಾನು ರೆಡಿ ಆಗಿದೆ ಕಣವ, ಇಂಡಿಯಂಟ್ ಹಾಕ್ಬಿಟ್ಟೆ, ಹೆಂಗಿರು ಟೈಮ್ ಆಯ್ತಲ್ಲ ಅಂದ್ಬಿಟ್ಟು.
ಹಾ.
ಅಯ್ಯೋ, ಇನ್ನು ಎರಡು ಗಂಟೆ ಗಂಟೆ ಏನು ಕಾಯೋದು, ಅವಾಗಲೂ ಇದೇ ಇಂಡಿಯಂಟು, ಈಗಲೂ ಅದೇ.
ಇವತ್ತಂತೂ ನಾನು ಅಮ್ಮ ಏನೂ ಮಾತಾಡಿರಲಿಲ್ಲ. ಬಟ್ ಆದರೂ ಕೂಡ ಸ್ವಲ್ಪ ಲೈಟು ಡಾರ್ಕು ಅನ್ನಂಗೆ ಸ್ಯಾರಿ ಮ್ಯಾಚ್ ಆಗ್ತಾ ಇತ್ತು. ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ನಾವೆಲ್ಲ ರೆಡಿ ಆದರೂ ಕೂಡ ನಮ್ಮಮ್ಮ ರೆಡಿ ಆಗೋದಿಲ್ಲ. ಅಮ್ಮಂದು ಯಾವಾಗಲೂ ಸ್ವಲ್ಪ ಲೇಟೇ, ಯಾಕಂದರೆ ಅವರು ಅವ್ರ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿನೇ ಅವ್ರು ಬರುವಂಥದ್ದು. ನಾವು ಹಾಗಲ್ಲ, ಏನಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಮನೆಗೆ ಬಂದ ಮೇಲೆ ಕೆಲಸ ಏನಾದರೂ ಉಳಿದಿದ್ರೆ ಮಾಡ್ಕೊಂಡ್ರಾಯ್ತು, ಬಟಾಪಟ ಹೋಗೋಣ, ಟೈಮ್ ಕರೆಕ್ಟಾಗಿ ಇರೋಣ ಅಂತೀವಿ. ಬಟ್ ನಮ್ಮಮ್ಮ ಹಾಗಲ್ಲ, ಅವರೆಲ್ಲ ಕೆಲಸ ಮುಗಿಸೋವರೆಗೂ ಕೂಡ ಅವರೆಲ್ಲೂ ಹೊರಡಲ್ಲ, ಹಾಗಾಗಿ ಲೇಟ್ ಆಗುತ್ತೆ.
ಸದ್ಯಕ್ಕೆ ನಾವು ಹೊರಡೋ ಅಷ್ಟರಲ್ಲಿ ಇನ್ನೂ ಊರಿನ ಜನ ಯಾರೂ ವಾಪಸ್ ಹೋಗಿರಲಿಲ್ಲ. ಯಾಕಂದರೆ ಎಲ್ಲರೂ ಪಾಪ ಹೊರಡೋ ಆತ್ರದಲ್ಲೇ ಇದ್ದರು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಆಲ್ಮೋಸ್ಟ್ ಊಟ ಎಲ್ಲ ಹಾಗೇ ಅವರು ರೆಡಿಯಾಗಿದ್ದರು. ನಾನು ಹಾಗೆ ಅಂದ್ಕೊಂಡೆ, ನಾವು ಬರೋವರೆಗೂ ವೆಯ್ಟ್ ಮಾಡ್ತೀರಾ ಅಂದ್ಕೊಂಡ್ರೆ ನೀವೇ ನಾಳೆ ಊಟಕ್ಕೆ ಹೋಗ್ಬಿಟ್ಟಿದ್ದೀರಾ ಅಂತ. ಬಟ್ ಅವರು ಊರಿಗೆ ರಿಟರ್ನ್ ಯಾವ ಬಸ್ಸಲ್ಲಿ ಬಂದಿದ್ದರು ಅಂದರೆ ಊರಿಗೆ ಬಸ್ ಮಾಡಿದರು, ಗೃಹ ಪ್ರವೇಶ ಯಾರು ಮಾಡ್ತಿದ್ದಾರೋ ಅವರು ಯಾವ ಬಸ್ಸಲ್ಲಿ ಬಂದಿದ್ದರು ಅದೇ ಬಸ್ಸಲ್ಲೇ ಅವರು ರಿಟರ್ನ್ ಹೋಗಬೇಕಾಗಿತ್ತಲ್ಲ. ಹಾಗಾಗಿ ಅವರು ನಾವು ಹೋಗೋಷ್ಟರಲ್ಲೇ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ ಅವರೆಲ್ಲರೂ ಊಟ ಮಾಡಾಗೋಗಿತ್ತು. ಆಮೇಲೆ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ನಿಂತ್ಕೊಂಡು ಒಂದು ಫೋಟೋ ಮಾಡಿಕೊಂಡು ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಕ್ಯೂಟಾಗಿ ಹಾಯ್ ಅಂತ ಮಾಡಿದ್ರು. ಬಟ್ ಅಲ್ಲಿ ಮಾತಾಡೋ ವೀಡಿಯೋ ಮಾಡೋಣ ಅಂದರೆ ಬರೀ ಫುಲ್ಲು ಸೌಂಡು ಸೌಂಡು, ಹಾಗಾಗಿ ಜಾಸ್ತಿ ಸೌಂಡ್ ಆಗ್ತಿತ್ತು ಅಂತ ನಾನು ವಾಯ್ಸ್ನ ಕೊಡ್ತಾಯಿದ್ದೀನಿ, ಅಲ್ಲಿರೋ ವಾಯ್ಸ್ನ ಹಾಕಿಲ್ಲ. ಇವತ್ತು ಗೃಹ ಪ್ರವೇಶ ಹಾಕ್ತಾಯಿರೋದು ಇವ್ರ ಮನೆದೇ. ಮನೆ ಮಾತ್ರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಟ್ಸಿದ್ದಾರೆ. ತುಂಬ ಖುಷಿ ಆಯಿತು ನಂಗೆ ಈ ಥರ ಇಂಡಿಪೆಂಡೆಂಟ್ ಹೌಸ್ಗಳ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಅದರಲ್ಲಂತೂ ಪೂಜೆ ಆಗ್ಬೋದು, ಅಲಂಕಾರ ಆಗ್ಬೋದು, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿತ್ತು ನನಗೆ ಇವ್ರ ಮನೇಲಿ ನೋಡಿದಂಥ ದೇವರನ್ನು. ನನಗಂತೂ ಈ ಥರ ದೇವ್ರ ಅಲಂಕಾರನ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ದೇವಸ್ಥಾನದಲ್ಲಿ ನಾವು ಏನು ದೇವ್ರನ್ನ ನೋಡ್ತೀವಿ, ಆ ಒಂದು ಅಲಂಕಾರನ ಅದೇ ಥರ ಮಾಡಿದರು. ನೀವು ನೋಡ್ಬೋದು ದೇವರಿಗೆ ಎಷ್ಟು ಚೆನ್ನಾಗಿ ಆ ಡಬಲ್ ಸ್ಟೆಪ್ ಸ್ಯಾರಿ ಉಡ್ಸಿದ್ದಾರೆ ಅಂತ. ಸುಮಾರು ಸಾರಿ ನಾನು ಸುಮಾರು ಜನ ನನ್ನನ್ನು ಕೇಳಿದ್ರಿ, ಆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಡಬಲ್ ಸ್ಟೆಪ್ ಸ್ಯಾರಿ ಉಡ್ಸೋದನ್ನ ತೋರಿಸಿ, ನಿಮ್ಮ ಸ್ಟ್ಯಾಂಡ್ ಯೂಸ್ ಮಾಡಿ ಅಂತ. ಖಂಡಿತ ಅದನ್ನು ನೆಕ್ಸ್ಟ್ ಇಯರ್ ನಿಮಗೆ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ, ಡಬಲ್ ಸ್ಟೆಪ್ ಸ್ಯಾರಿ ಯಾವ ರೀತಿಯಾಗಿ ಉಡ್ಸೋದು ಅಂತ.
ಚಂದ ಇದೆ ಅಮ್ಮ, ಇಲ್ಲಿ ನೋಡಮ್ಮ, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಫ್ರೆಂಡ್ಸ್,
ಚೆನ್ನಾಗಿ ತೆಗ್ದವ್ರೆ ಆಮೇಲೆ ಶಿವಂದು ಸಖತ್ತಾಗೈತೆ.
ಸಖತ್ತಾಗಿ ಮಾಡೋರೆ ಕಲರು.
ಕೆಳಗಡೆನೂ ಮಾಡವ್ರೆ ಪೂಜೆ ಎಲ್ಲ. ರಂಗೋಲಿನ ಬಿಟ್ಟಿರೋದಿದ್ದು.
ಹ್ಞೂ
ಅಯ್ಯೋ, ಏನ್ ನಾನು ಎಲ್ಲೋ ಬಣ್ಣ ಇದು ಅನ್ಕೊಂಡ್ಬಿಟ್ಟೆ ತಾಯಿ.
ಹೆಂಗೈತ್ ನೋಡಮ್ಮ,
ಸಖತ್ತಾಗಿ ಮಾಡಿದ್ದಾರೆ ಗುರು. ಯಾರನ್ನೂ ಕರ್ಸಿದ್ರೋ ಗೊತ್ತಿಲ್ಲ.
ಬಂದಿದ್ರಲ್ಲ ಅವರೇ.
ಹಾ, ಪೂಜಾರು ಸೂಪರ್.
ಸೂಪರ್
ದೇವ್ರೇ ಎದ್ದು ಬರೋ ತರ ಇದೆ.
ಹಂಗೆ ಮಾಡಿರೋದು, ಚೆನ್ನಾಗಿ ಮಾಡೋರು
ಹಾ, ಕಣ್ಣು ರೆಪ್ಪೆ ಉಬ್ಬು ತುಟಿ ಏನಲ್ಲ, ಸಖತ್ತಾಗಿ ಮಾಡೋರಪ್ಪ ಶಿವನಂತೂ.
ನೋಡಿ.
ಶಿವ ಎದ್ದು ಬರುವಂಗ.
ಹ್ಞೂ ನೋಡಿ, ಫುಲ್ ನಾನೇ ಕಾಣಿಸ್ತೀನಿ ಮಿರರಲ್ಲಿ, ಮಿರರಲ್ಲಿ ನಾನೇ ಕಾಣಿಸ್ತೀನಿ ಇವಾಗ ನೀಟಾಗಿ ಫುಲ್ಲು ಅಂದೆ. ಬನ್ನಿ ಆಂಟಿ, ಏನು ನೋಡ್ಕೊಳ್ಳೋದು, ಬನ್ನಿ ಬರಮ್ಮ. ಫುಲ್ ಮಿರರ್
ನೀ ಆ ಕಡೆಗೆ ನಿಂತ್ಕೊ, ನಾನು ಈ ಕಡೆಗೆ ನಿಂತ್ಕೊತೀನಿ.
ಹಾಂ, ಈ ಕಡೆ ಬಾಬಾ.
ಹ್ಮ್, ಬರವ ಹೊಡ್ಕೊ.
ಫುಲ್ ಮಿರರಲ್ಲಿ ನೋಡಿಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೀವಲ್ಲ. ಅದು ಬಟ್ಟೆ ಒಂದು ಇಟ್ಬಿಟ್ಟವ್ರಲ್ಲ, ಅದು ಇಟ್ಟಿಲ್ಲ ಅಂದಿದ್ರೆ
ಎತ್ ಮಾಡ್ಬಿಡಣವ ಹೋಗಿ ಕೆಳಕತ್ತ ರೂಮ್ಗೆ.
ಅದೇ ಚೆನ್ನಾಗಿರೋದು.
ಹ್ಮ್
ಎಲ್ಲರೂ ದಪ್ಪ ಕಾಣಿಸ್ತಾ ಇದೀವಲ್ಲ ಯಾಕೆ?
ಎಲ್ಲರಿಗಿಂತ ನಾನು ದಪ್ಪ ಜಾಸ್ತಿ.
Two mummies only one daughter.
ನಿಮ್ಮಿಬ್ರು ಒಂದೇ ಕಲರು, ನಾನು ಒಬ್ಳು ಒಂಚೂರು ಚಿನ್ನದು.
ನಾನು ಮಾತಾಡ್ಕೊಂಡೇ ಇಲ್ಲ ಇವತ್ತು ಮೊಮ್ಮ, ನಾವು ಫಸ್ಟ್ ಟೈಮ್.
ಹ್ಮ್
ಓಕೆ, ತುಟಿ ನೋಡಿ ಎಷ್ಟು ಚೆನ್ನಾಗಿ ಬರ್ದವ್ರೆ.
ತುಟಿ ಬರ್ದಿ, ಕಣ್ಣು ನೋಡು, ಅವ್ರ ಅಪ್ಪೆ ನೋಡು.
ನಿಲ್ಲುಮ್ಮ ಹತ್ರ. ಹೋಯ್ಸ್ ಈ ಕಡೆ.
ನನಗಂತೂ ಇಲ್ಲಿ ಬಿಟ್ಟಿರೋ ರಂಗೋಲಿಯಲ್ಲಿ ದೇವ್ರನ್ನ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ನಿಜವಾಗ್ಲೂ ಯಾರು ಬಿಟ್ಟರು ಅವ್ರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಅವರು ನನಗೆ ನೋಡೋಕ್ಕೂ ಕೂಡ ಸಿಗಲಿಲ್ಲ. ಅವ್ರು ಏನಾದರೂ ರಂಗೋಲಿ ಬಿಟ್ಟವ್ರು ಯಾರೋ ಅಂತ ಗೊತ್ತಾದರೆ ನಿಜ ವೀಡಿಯೋ ಮಾಡಿಬಿಡ್ತಾ ಇದ್ದಾರೆ. ನಿಮ್ಗೆ ಎಲ್ಲರಿಗೂ ಹೆಲ್ಪ್ ಆಗೋದು, ನಿಮ್ಮ ಮನೇಲಿ ಏನಾದರೂ ಈ ಥರ ಪೂಜೆ ಮಾಡಿಸ್ಬೇಕು ಅಂತಂದರೆ ಕರೆಯೋದಕ್ಕೆ ಸಖತ್ತಾಗಿ ಬಿಟ್ಟಿದ್ರು ಫ್ರೆಂಡ್ಸ್. ಆ ಒಂದು ಶೇಪ್ ಏನು ಕೊಟ್ಟಿದ್ದಾರೆ ಫೇಸಿಗೆ, ದೇವರಿಗೆ ಎಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ಬೋದು. ಅಷ್ಟು ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿ ದೇವರನ್ನ ಆ ಒಂದು ರಂಗೋಲಿಯಲ್ಲಿ ಬರೆದಿದ್ರು. ಮನೆಯೂ ಅಷ್ಟೇ ತುಂಬ ಅದ್ಭುತವಾಗಿತ್ತು. ಬಟ್ ನಾನು ಜಾಸ್ತಿ ಕ್ಲಿಯರಾಗೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸಿಂಪಲಾಗಿ ಹಾಗೆ ಏನೇನಿದೆ ಅಂತ ಒಂದು ಹೋಮ್ ಟೂರ್ ಅಂತ ಹೇಳ್ಬೋದು. ಅಂದರೆ ಗ್ರೌಂಡ್ ಫ್ಲೋರ್ ಒಂದು ಬಿಟ್ಟು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರ್ ಇವ್ರದ್ದು ಒಂಥರ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಅಂದರೆ ಹಾಲಿಗೆ ಬರಬೇಕು ಅಂದರೆ ಒಂದು ಸ್ಟೆಪ್ಸ್ ಹತ್ತಿ ಬರಬೇಕು. ಆ ನಂತರ ಹಾಲು, ಕಿಚನ್ನು, ಅಲ್ಲೊಂದು ರೂಮು. ಆನಂತರ ನೆಕ್ಸ್ಟು ಸೆಕೆಂಡ್ ಫ್ಲೋರ್ ಬಂದರೆ ಅಲ್ಲಿ ಎರಡು ರೂಮು, ಒಂದು ಸ್ಟಡಿ ಏರಿಯಾ ಇದೆ. ಅದರ ನೆಕ್ಸ್ಟು ಮೇಲೆ ಹೋದರೆ ಒಂದು ರೂಮು. ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲ ಸೂಪರಾಗಿದೆ. ಮಿರರ್ ವರ್ಕ್ ಆಗ್ಬೋದು, ಕಬೋರ್ಡ್ ಆಗ್ಬೋದು. ನಂಗೆ ಕಬೋರ್ಡ್ ನನಗೆ ಇವಾಗ ವೀಡಿಯೋ ಮಾಡ್ಬೇಕಾದ್ರೆ ಅಂದ್ಕೊಂಡೆ, ಛೇ ಓಪನ್ ಮಾಡಿ ನೋಡಬೇಕಿತ್ತು ಹೇಗಿದೆ ಅಂತ ಹೇಳಿ ಅಂತ.
ಮನೆ ಮಾತ್ರ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ಟೋಟಲಿ ನಾಲ್ಕು ರೂಮ್, ಫಸ್ಟ್ ಫ್ಲೋರಲ್ಲಿ ಎರಡು ರೂಮ್, ಕೆಳಗಡೆ ಹಾಲು ಅಲ್ಲೊಂದು ರೂಮ್, ಮೇಲೆ ಒಂದು ರೂಮ್, ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ಗಳು. ಚೆನ್ನಾಗಿದೆ. ಹೋಮ ಇಲ್ಲಿ ಮಾಡಿದ್ದಾರೆ, ಸೂಪರ್ ಆಗಿದೆ. ಆ್ಯಂಡ್ ಹ್ಯಾಂಡ್ ವಾಶ್ ಇಟ್ಟಿದ್ದಾರೆ. ಏನಾದರೂ ಇಲ್ಲ ಮೇ ಬಿ ಅಡುಗೆ ಏನಾದರೂ ಮಾಡಿದರೆ ಅಂತನೋ ಏನೋ ಮಾಡಿದ್ರೆ ಪ್ಲ್ಯಾನ್ ಏನು ಅಂತ ಸರಿಯಾಗಿ ಗೊತ್ತಿಲ್ಲ.
ಬಾ ನೀನು ಈ ಸಾರಿ ಬೇರೆ ಏನ್ ಬರೋದು? ಕಾರ್ತಿಕ ಮುಗೀತದೆ.
ಕಾರ್ತಿಕ ನಾನ್ ವೆಜ್ ತಿನ್ನಲ್ಲ ಅಂತ ನಮ್ಮ ಆಂಟಿ ಬರಲ್ಲ ಅಂತವ್ರೆ. ಇಲ್ಲೇನು ಸಿಂಕ್ ಎಲ್ಲ ಇಟ್ಟವ್ರೆ, ಇಲ್ಲಿ ಏನಾದ್ರು ಅಡುಗೆ ಮಾಡಕ ನಾನ್ ವೆಜ್ ಏನಾದ್ರು?
ಇಲ್ಲಿ ಹೋಮ
ಡೋರಿಂದ ಸಿಂಕ್ ಇಟ್ಟವ್ರು ನೋಡಮ್ಮ, ಡೋರಿಂದ ಸಿಂಕ್ ಇಟ್ಟವ್ರೆ, ಏನ್ತಿಗೆ ಅಂತ ಗೊತ್ತಿಲ್ಲ. ಹ್ಞೂ, ಅಂದ್ರೆ ಕೆಳಗಡೆ ಜಾಗ ಚಿಕ್ಕದಾಗಿ ಹೋಗ್ಬಿಡುತ್ತೆ ಅಂತ. ಬೆಳಗ್ಗೆಗೆಲ್ಲ ಚೆನ್ನಾಗಿದೆ.
ಮಾಮೂಲಿ ಮಗ ಬಾ, ಇದ್ ನೋಡ್ತೀನಿ.
ಸೂಪರ್. ಪ್ಯಾಸೇಜ್
ಇದೇನ್ ದೇವ್ರು?
ಗೊತ್ತಿಲ್ಲ ನಂಗೂ ಏನ್ ದೇವ್ರು ಗೊತ್ತಕ್ಕ, ಏನ್ ದೇವ್ರು ಅಂದ್ರೆ ಇದು.
ದೇವ್ರು ಇಲ್ಲೊಂದಿಟ್ಟವ್ರೆ.
ಅಂದ್ರೆ ರಾತ್ರಿ ಹೊತ್ತು ಮೃತ್ಯುಂಜಯ ಹೋಮ ಮಾಡ್ತಾರಲ್ಲ, ಮೃತ್ಯುಂಜಯ ದೇವ್, ಮೃತ್ಯುಂಜಯ ದೇವ್ರು.
ಹೌದಾ?
ಹ್ಞೂ, ಅವ್ರಿಗೆ ಅನ್ನ ಇಡೋದು ಹಿಂಗೆ.
ಹೌದಾ?
ಮೇ ಬಿ ಆ ದೇವ್ರೇ ಇರುತ್ತೆ.
ಹ್ಮ್ ಹ್ಮ್.
ಹಾಮ ವಾ
ಏ ಇರು, ಹೋಗು.
ಅಲ್ಲಿ ಕಾಯ್ತಾವ್ರೆ ಹಳಿ ಮಯ್ಯ ನಡಿಯಮ್ಮ. ಚೆನ್ನಾಗೈತೆ ಇದು ಬಟ್ಟೆ ಎಲ್ಲ ಒಣ್ಗಾಕೋದಿಕ್ಕೆ.
ಆ ಮೇಲೂ ಹತ್ತು ಬತ್ತಾಯಿ.
ಹ್ಞೂ, ಹೋಗಕ್ಕೆ ಎಲ್ಲ ಮೇಲೆ ಫುಲ್ ತುಂಬ ಹತ್ರ ಮೈನ್ ರೋಡಿಗೆ ಆಂಟಿ.
ಮೇಲೂ ಇದೆ ಟೆರೇಸ್. ಮೇನ್ ರೋಡಲ್ಲಿ ಹತ್ರನೇ
ಇದೇ ಮೈನ್ ರೋಡ್ ಅಲ್ಲ, ಇನ್ನೂ ಮನೆಗಳಾಗಿಲ್ಲ ಅಷ್ಟೇ. ಬಟ್ ಈ ಸೈಡು ಸಖತ್ತಾಗಿದೆ ಜಾಗ ಮಾತ್ರ, ಸೂಪರ್ ಆಗಿದೆ.
ಇದೇ ಮೆಟ್ರೋ ಕೆಂಗೇರಿ ಬಸ್ ಸ್ಟಾಪ್ ಇದು ಹತ್ರನೇ.
ಸಖತ್ತಾಗೈತೆ ಜಾಗ, ಸೂಪರ್ ಆಗೈತೆ.
ಜಾಗ ಚೆನ್ನಾಗಿ.
ಹಾಂ ಆಂಟಿ, ಒಳ್ಳೆ ಗಾಳಿ ಬೆಳಕೈತೆ.
ಹ್ಞೂ, ಇಲ್ಲಿ ಮನೆ ಇಲ್ಲ ಅನ್ಸುತ್ತೆ.
ಇಲ್ಲ, ಕಾಲೇಜಿಗೆ ಕಳಿಸ್ಬಿಟ್ಟು ಬಂದೆ. ನಮ್ಮ ಆಂಟಿ ಹುಡುಗರನ್ನ ಕ್ಲಾಸಿಗೆ ಕಳಿಸ್ಬಿಟ್ಟು
ಕಾಲೇಜ್ ಕ್ಲಾಸ್ ಹೋದ್ರೆ ಕಾಲೇಜ್ ಹೋಗಲ್ಲ, ಕಾಲೇಜ್ ಎರಡು ಮೂರು ಡೂಪ್ಲೆಕ್ಸ್ ಮಾಡ್ಕೊಂಡವ್ರೆ.
ಹೋಯ್ತಾಳೆ ನೋಡಿ. ಈ ಮನೆ ನೆಡ್ಸ್ಕತೀಯ? ಹಾಂ, ಕೆಳಗೆ ಮಾತ್ರ ಒಂದು
ಫಸ್ಟು ಸೆಕೆಂಡು ಥರ್ಡು, ಬರೀ ಗ್ರೌಂಡ್ ಫ್ಲೋರ್ ಒಂದೇ.
ಚೆನ್ನಾಗಿ ಮಾಡೋರೆ, ಪ್ಲಾನಿಂಗ್ ಚೆನ್ನಾಗಿದೆ.
ಹಾಗೆ ದೇವ್ರ ಮನೇಲಿ ದೇವ್ರ ಫೋಟೋನೂ ಅಷ್ಟೇ ತುಂಬ ಚೆನ್ನಾಗಿದೆ. ಒಂಥರ ಲೈಟಿಂಗ್ಸ್ ಥರ, ತ್ರೀ ಡಿ ಎಫೆಕ್ಟ್ ಲೈಟಿಂಗ್ಸ್ ಥರ, ಒಂದು ರೇಡಿಯಮ್ ಲೈಟ್ ಲೈಟ್ ಥರ ಒಂದು ಫೋಟೋ ಕೂಡ ಚೆನ್ನಾಗಿತ್ತು. ಈಗೆಲ್ಲ ಆಲ್ಮೋಸ್ಟು ಸಿಲ್ವರಲ್ಲಿ ಮಾಡ್ತಾರೆ, ಬಟ್ ಇವ್ರು ಸಿಲ್ವರ್ ಎಲ್ಲ ಒಂದು ಪೇಂಟಿಂಗೆಲ್ಲ ನೋಡೋದಕ್ಕೆ ಒಂಥರ ರೇಡಿಯಮ್ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಜನ ಇದ್ದರು.
ಆಡ್ಬಿಟ್ಟಿದ್ದು.
ಹುಡುಕ್ತಾವ್ರೆ ಇವಾಗ, ಚಪ್ಪಲಿ ಹುಡುಕ್ತಾವ್ರೆ. ಎಲ್ಲೋಯ್ತು? ಹೋಯ್ತು, ಹೋಲಿ ಬಿಡಿ, ಒಳ್ಳೇದಾಯ್ತು. ಬನ್ನಿ. ಚಪ್ಪಲಿ ಇಲ್ಲ, ಬರಿಗಾಲಲ್ಲಿ ಹೋಗ್ಬೇಕೀಗ ಆಂಟಿ. ಚೆನ್ನಾಗೈತೆ ಮನೆ, ಚೆನ್ನಾಗಿ ಮಾಡ್ಸವ್ರೆ.
ತುಂಬ ಜನ ಇದ್ದರು. ಆ ಜನಗಳ ಮಧ್ಯದಲ್ಲಿ ನಮ್ಮ ಚಿಕ್ಕಮ್ಮ ಅವ್ರದ್ದು ಸ್ಲಿಪ್ಪರ್ಸು ಮಿಸ್ ಆಗೋಯ್ತು. ಅದನ್ನು ಪಾಪ ಹುಡುಕ್ತಾಯಿದ್ರು, ಎಷ್ಟು ಹುಡುಕಿದ್ರು ಸಿಕ್ಕಿಲ್ಲ. ಬೈ ಮಿಸ್ಟೇಕಾಗಿ ಒಂದೊಂದ್ಸರಿ ಈ ಥರ ಫಂಕ್ಷನ್ ಮಾಡಬೇಕಾದ್ರೆ ಏನಾಗುತ್ತೆ, ಸ್ಲಿಪ್ಪರ್ಸ್ ಅದಲು ಬದಲಾಗುತ್ತೆ. ಕೆಲವೊಂದು ಟೈಮಲ್ಲಿ ಮರೆತು ಬೇರೆಯವ್ರು ಯಾರೋ ಸ್ಲಿಪ್ಪರ್ಸ್ ಹಾಕ್ಕೊಂಡು ಹೋಗೋದು ಆಗ್ಬಿಡತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆ ಥರ ಆಗುತ್ತೆ. ಹಾಗಾಗಿ ಪಾಪ ಚಿಕ್ಕಮ್ಮ ಹಾಗೆ ಬರಿಗಾಲಲ್ಲಿ ಹೋಗೋ ಹಾಗಾಯಿತು. ಜೊತೆಗೆ ಬಸವಣ್ಣನೂ ಕೂಡ ಕರೆಸಿದ್ರು. ನನಗಂತೂ ಒಂಥರ ಮನೆಯೂ ಇಷ್ಟ ಆಯಿತು, ಊಟ ಇಷ್ಟ ಆಯಿತು. ಜೊತೆಗೆ ಏನು ಗೃಹ ಪ್ರವೇಶ ಮಾಡ್ತಿದ್ದಾರೆ ಅವರು ನಮಗೆ ದಿವ್ಯಾಕ್ಕ ಅಂತಲೇ ನಾನು ಕರೆಯುವಂಥದ್ದು, ಅಕ್ಕನೇ ಆಗಬೇಕು. ನನಗೆ ರಿಲೇಷನ್ಸ್ ಯಾವ ರೀತಿ ಹೇಗೆ ಸಂಬಂಧ ಎಲ್ಲ ಹೇಳೋಕ್ಕೆ ಬರಲ್ಲ, ಒಟ್ಟಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತೀನಿ ಅಷ್ಟೇ.
ರೀಟೇಕು ಈಗ. ಹಾ, ಊಟ ಜಾಸ್ತಿ ಆಗೈತೆ ಅನ್ಸುತ್ತೆ ನಿಮಗ್, ತುರುಕ್ತಾವ್ರೆ ಎಲ್ಲಾನು.
ನಮ್ಮ ಅಕ್ಕ ನಮ್ಮ ಚಿಕ್ಕಪ್ಪ ಅವರೆಲ್ಲ ತಮಾಷೆ ಮಾಡಿಕೊಂಡು ಊಟ ಮಾಡಿಸ್ಕೊಂಡ್ವಿ. ಬಟ್ ನಮ್ಮ ಅಕ್ಕ ಏನಿದ್ದಾರೆ ಅವರು ಮೊಸರಿಗೆ ಉಪ್ಪೇ ಹಾಕಿರಲಿಲ್ಲ ಮೊಸರನ್ನಕ್ಕೆ, ಹಾಗೆ ನಮ್ಮ ಚಿಕ್ಕಪ್ಪಂಗೆ ತಿನ್ನಿಸ್ಬಿಟ್ರು. ಹಾಗೆ ಒಂದು ತಮಾಷೆ ಮಾಡ್ತಾ ಹಾಗೆ ಎಲ್ಲರೂ ಮಾತಾಡ್ಕೊಂಡು ಅವ್ರ ಪಾಡವರು ಬಸ್ಸೆಲ್ಲ ಹೊತ್ತು ಹೊರಟರು. ಆಮೇಲೆ ನಾವು ಕೂಡ ಇವಾಗ ಅಮ್ಮ ಅವರ ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಪೂರ್ಣಪ್ರಜ್ಞ ಲೇಔಟಲ್ಲಿ ಅವ್ರದ್ದು ಇನ್ನೊಂದು ಮನೆ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ. ಏಕೆಂದರೆ ಮನೆ ಖಾಲಿಯಾಗಿತ್ತು, ರೆಂಟಿಗೆ ಬೇರೆಯವ್ರು ಯಾರೋ ಬಂದಿದ್ದರು, ಅದು ನೋಡ್ಕೊಂಡು ಮಾತಾಡ್ಕೊಂಡು ಮನೆಗೆ ಹೋಗೋಣ ಅಂತ ಅಲ್ಲಿಗೆ ಹೊರಟಿದ್ದೀವಿ.
ಕರ್ಕೊಂಡು ಹೋಗೋಣ ನಾವು. ಈಗ ನಾವೊಂದು ಹೊಸ ಮನೆಗೆ ಬಂದಿದ್ದೀವಿ. ಈ ಮನೆ ಗೃಹ ಪ್ರವೇಶ ಆದಾಗ ಇವ್ರು ಬಂದಿರಲಿಲ್ಲ.
ಹೌದು.
ಹಾಂ, ನಾವೇ ನಾನು ನಾನು ಈ ಮನೆ ಗೃಹ ಪ್ರವೇಶ ಆದಾಗ ಇದು ಮೂರನೇ ಸರಿ ಏನೋ ಬರ್ತಾ ಇರೋದು ಅಷ್ಟೇ.
ಅಷ್ಟೇನಾ?
ನಾನು ಜಾಸ್ತಿ ಬಂದೇ ಇಲ್ಲ. ಗಾಳಿ ಯಾವ ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ.
ನಮ್ಮ ಈ ಮನೆಗೆ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ನಾನು ಯೂಟ್ಯೂಬ್ ಮಾಡಬೇಕಿತ್ತು. ಎಲ್ಲ ಶಾಪಿಂಗು, ವೀಡಿಯೋಸು, ಓಡಾಡಿದ್ದು, ಅದು ಇದು.
ಅವಾಗ ಫುಲ್ ಬ್ಯುಸಿ ಇರ್ತೀರಾ, ಅದಕ್ಕೆ ಮಾಡೋಕ್ಕಾಗಿಲ್ಲ.
ಅವಾಗ ವ್ಲಾಗೇ ಓಪನ್ ಮಾಡಿರಲಿಲ್ಲ ನಾನು ಯೂಟ್ಯೂಬಲ್ಲಿ.
ನಮ್ಮ ಅಮ್ಮಂಗೆ ಅದಕ್ಕೆ ಇಲ್ಲಿಗೆ ಬರಕ್ಕೆ ಹೇಳ್ತಾ ಇದ್ದೀನಿ, ಮನೆ ದೊಡ್ಡದಾಗೈತೆ ಬಂದಿರಮ್ಮ ಇಲ್ಲಿ ಅಂತ. ನಮ್ಮ ಅಮ್ಮ ಬರ, ನಮ್ಮಮ್ಮ ಫಸ್ಟ್ ಫ್ಲೋರ್ ಹೋಗೋದು, ಇದು ಸೆಕೆಂಡ್ ಫ್ಲೋರ್, ಇದು ಪೂಜಾ ರೂಮ್.
ಅದು ಖಾಲಿ ಇದೆಯಾ?
ಅದು ಇವಾಗ ಫೋನ್ ಮಾಡಿದ್ರಲ್ಲ ಬರ್ಬೇಕಾದ್ರೆ ಫಸ್ಟ್ ಫ್ಲೋರ್ ಬರೋಕ್ಕೆ.
ಫುಲ್ ಖಾಲಿ ಐತೆ ಇದು ಮನೆ.
ಇಲ್ಲ, ಇವೆರಡು ಈಗ ಹೋದ ತಿಂಗಳು ಖಾಲಿ ಮಾಡಿದ್ರು. ಅವರು ಸ್ವಂತ ಮನೆಗೆ ಹೋದ್ರು, ಈ ಮನೆಗೆ ಇದ್ದವರು. ಹಾಂ,
ಈ ಮನೆ ಆಲ್ಮೋಸ್ಟ್ ನಾನು ತೋರಿಸಿದ್ದೀನಿ, ತುಂಬ ಹಳೇ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಇಲ್ಲಿ ಇದು ಕೂಡ ಅಮ್ಮ ಮನೆನೇ. ಇದು ಬಂದು ತ್ರೀ ಫ್ಲೋರ್ ಇದೆ, ಮೂರು ಫ್ಲೋರು ಒಂದೇ ಥರ ಬಂದಿದೆ. ಗ್ರೌಂಡ್ ಫ್ಲೋರ್ ಬಂದು ಪಾರ್ಕಿಂಗ್ ಮಾಡಿ ಒಂದು ರೂಮ್ ಮಾಡಿದ್ದಾರೆ. ಫಸ್ಟು ಸೆಕೆಂಡು ತರ್ಡ್ ಮೂರು ಫ್ಲೋರು ಒಂದೇ ಮನೆ ಇದೆ. ಈಗ ರೀಸೆಂಟಾಗಿ ಖಾಲಿಯಾಗಿದ್ವು ಮನೆ, ಹಾಗಾಗಿ ಬೇರೆಯವ್ರು ಬಂದಿದ್ದರು. ಅವ್ರಿಗೆ ಕೊಡೋಕ್ಕೂ ಮೊದಲು ಮನೆ ಎಲ್ಲ ಕಂಪ್ಲೀಟ್ ತೋರಿಸ್ಲೇಬೇಕಲ್ವ, ಹೇಗಿದೆ ಏನು ಎಲ್ಲ ತೋರಿಸಿ ಮಾಡಿ ಆ ನಂತರ ನಾವು ಅವ್ರು ಅಡ್ವಾನ್ಸ್ ಕೊಟ್ಟರು, ಅಡ್ವಾನ್ಸ್ ಎಲ್ಲ ತೊಗೊಂಡು ಮತ್ತು ನಮ್ಮ ಅಕ್ಕಂದಿರನ್ನ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಆನಂತರ ಅಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲನೂ ಕೂಡ ನಾವು ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದು. ಇನ್ನೇನು ಸ್ಕೂಲ್ ಬಿಟ್ಟೇ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, ಪಾಪ ಮಕ್ಕಳು ತುಂಬ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ನಾವು ಫಂಕ್ಷನ್ ಮುಗಿಸ್ಕೊಂಡು ಎಲ್ಲ ಓಡಾಡಿಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಟೈಮ್ ಆಗಿತ್ತು. ಆನಂತರ ಮಕ್ಕಳನ್ನ ಕರ್ಕೊಂಡು ಒಂದೇ ಸರಿ ಮನೆಗೆ ಹೋಗ್ಬಿಡೋಣ ಅಂತ ಹೇಳಿ ಹೀಗೆ ಎಲ್ಲರೂ ಬಂದ್ವಿ. ಬಟ್ ನನಗೇನಾದರೂ ಸ್ಕೂಲ್ ಹತ್ರ ಎಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ರೆಡಿಯಾಗಿ ಹೋಗಬೇಕಲ್ಲ, ಅದೊಂದು ಬೇಜಾರಾಗುತ್ತೆ. ನಮ್ಮ ಮನೆಯವ್ರು ಕಾರಿಂದ ಇಳಿದು ಹೋಗಿ ಮಕ್ಕಳನ್ನ ಅವ್ರು ಕರ್ಕೊಂಬರಲ್ಲ, ನಾನೇ ಹೋಗಿ ಕರ್ಕೊಂಬರ್ಬೇಕು. ಅಲ್ಲಿ ಇಳಿದು ಹೋದರೆ ಪ್ರತಿಯೊಬ್ಬರು ನನ್ನ ಮುಖ ನೋಡ್ತಾ ಇರ್ತಾರೆ. ನಂಗೆ ಈ ಥರ ಎಲ್ಲ ರೆಡಿಯಾಗಿ ಯಾವತ್ತೂ ಸ್ಕೂಲ್ ಹತ್ರ ಹೋಗೋದಿಲ್ಲ. ನಾನು ತುಂಬ ಸಿಂಪಲಾಗಿ ಓಡಾಡುವಂಥದ್ದು. ನೀವು ಹೇಗೆ ನನ್ನನ್ನು ಮನೆಯಲ್ಲಿ ಇದ್ದಾಗ ನಾರ್ಮಲ್ ಡೇಸಲ್ಲಿ ವೀಡಿಯೋಸ್ ಮಾಡ್ತೀನಿ, ಅದೇ ರೀತಿಯೇ ನನ್ನನ್ನು ಪ್ರತಿಯೊಬ್ಬರು ಕೂಡ ನೋಡುವಂಥದ್ದು ಸ್ಕೂಲಲ್ಲೂ ಕೂಡ. ಈ ಥರ ಎಲ್ಲ ರೆಡಿಯಾಗಿ ಹೋದಾಗ ಒಂದು ಸ್ವಲ್ಪ ನೋಡಿದಾಗ ನನಗೆ ಶೈ ಫೀಲ್ ಆಗ್ತಾ ಇರುತ್ತೆ. ಓಕೆ, ಫೈನಲಿ ಎಲ್ಲನೂ ಕೂಡ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಅಜ್ಜಿಯವರಿಗೆಲ್ಲ ಕಾಫಿ ಟೀ ಎಲ್ಲ ಮಾಡಿಕೊಂಡು ಹೀಗೆ ಮಾತಾಡ್ತಾ ಕೂತ್ವಿ.
ಹತ್ರ ಹೂವ
ಹ್ಞೂ, ಎಲ್ಲ ಅವರಲ್ಲವಾ, ಎಲ್ಲ ಅವರೇ ಹಬ್ಬದಲ್ಲಿ.
ಹಬ್ಬದಲ್ಲೆಲ್ಲ ಬಂದು ತಿಂಡಿ ಮಾಡಿಕೊಟ್ಟು ಹಬ್ಬಕ್ಕೆ ಇಲ್ವಲ್ಲವ ನೀನು? ಹಾಂ
ಎಲ್ಲ ಅವರೇ, ಎಲ್ಲ ಅವರೇ.
ಮಾತಾಡು ಬಿಡು.
ಹಾಂ, ನಾನು ಮಾತಾಡಲ್ಲ, ಅವ್ವ ಮಾತಾಡ್ತೈತೆ,
ಹಾಂ,
ನಾನೇನೋ ಮಾತಾಡೋಣ.
ಅವ್ವ ಮಾತಾಡ್ತೈತೆ, ಕೇಳಿಸ್ಕೊಳ್ಳೋದು ಅಷ್ಟೇ. ಎಲ್ಲದರಲ್ಲೂ ಬರ್ತಾರೆ, ಆದರೆ ಹಬ್ಬಗಳಲ್ಲಿ ಬರೋಲ್ಲ.
ಬರೋಲ್ಲ.
ಅಲ್ಲೂ ಅಲ್ಲೂ ಹಬ್ಬ ಮಾಡಬೇಕಲ್ಲ, ಅಲ್ಲಿ ಹೋಗ್ಬೇಕು. ನನ್ನ ಮೂಗು ದಪ್ಪ ಕಾಣಿಸ್ತೈತಲ್ಲ, ನಾನು ದಪ್ಪ ಆಗಿರೋದಕ್ಕೆ ಮೂಗು ದಪ್ಪ ಕಾಣಿಸ್ತೈತಾ? ಹಲೋ,
ಇಲ್ಲಕ್ಕ, ಸುಮ್ಮನೆ ಈ ಸಣ್ಣಗಾಗ್ಬಿಟ್ರು ಚೆನ್ನಾಗಿ ಕಾಣಲ್ಲ.
ಹಾಂ, ನಾನು ದಪ್ಪ ಆಗಿರೋದಕ್ಕೆ ಮೂಗ್ ದಪ್ಪ ಕಾಣಿಸ್ತೈತಲ್ಲ ಮೂಗ್.
ಏನಂದದೀಗ ನಂಗೆ ಕೇಳಿಸು.
ಅಮ್ಮ ಹೇಳಿಲ್ವ ಕೃಷ್ಣಪ್ಪನ ಥರನೇ ಸೇಮ್ ಮಗಳು ಅಂತ.
ಯಾವಾಗಲೂ ಹೆಣ್ಮಕ್ಳು ಅಪ್ಪಂದಿರ ಥರ ಇರ್ಬೇಕಂತ ತುಂಬ ಪುಣ್ಯ ಅಂತೆ.
ಇರಬೇಕು
ಹಾಗಾಗಿ ನನಗೆ ಪುಣ್ಯ ಇದೆ ಫ್ರೆಂಡ್ಸ್. ನಾನು ನಮ್ಮ ಅಪ್ಪನ ಥರ ಇದ್ದೀನಿ,
ಇರೋದಕ್ಕೆ ಪುಣ್ಯ.
ಅಮೃತ
ಅಮ್ಮನ ಥರ ಇದ್ದಾನೆ.
ಇಲ್ಲ, ಮೂಗಲ್ಲ ಅವರಪ್ಪನೇ.
ಆಯ್ತು, ಇಲ್ಲ ಯಾರಂಗಿರೋದು
ನಾನು ನನ್ನೇ ಯಾರೂ ಒತ್ಕೊಳ್ಳಿಲ್ಲ,
ಯಾರು ಅಮೃತ?
ಅಮೃತ? ಹಾಂ,
ನನ್ನನ್ನು ಒತ್ಕೊಂಡಿಲ್ಲ ಯಾರು. ನೋಡ್ಬೇಕಾರೆ ನನ್ನ ಮುಖನೇ ಬೇರೆ, ನನ್ನ ಮುಖ ಗುಂಡು ಮುಖ.
ನೀನು ನಿನ್ನ ಮುಖ ನೋಡ್ಕೊಂಡಿಲ್ಲ, ನೀನು ಬರೀ ನಾ ಯಜಮಾನ್ರ ಮುಖನೇ ನೋಡಿದ್ಯಾ. ನಾವು ಇಬ್ರು ಹುಟ್ಬೇಕಾದ್ರು
ಅದಂತೂ ನಿಜ, ಸುಳ್ಳೇನು ಹೇಳೋದು, ನಿಜ, ಕರೆಕ್ಟು.
ಅಲ್ವವ?
ಏನಂತೆ?
ಬರೀ ನಿನ್ನ ಮಗನ ಮುಖನೇ ನೋಡಿರೋದು. ನಾನು ನಮ್ಮಣ್ಣ ಇಬ್ರು ಹುಟ್ಬೇಕಾದ್ರು. ಅದಕ್ಕೇನೆ ಏನು ಇಬ್ಬರು ಅಪ್ಪನಂಗೆ ಹುಟ್ಟಿದೀವಿ.
ಅವನು ಹಂಗೇನೆ.
ಅದೇ ಬಣ್ಣ ಮಾತ್ರ ಅಮ್ಮಂದು ಬಣ್ಣ, ಅಪ್ಪ ಇಲ್ಲ.
ಯಾಕೆ ಕೃಷ್ಣ ಕೆಂಪಕಿಲ್ವವ್ವ?
ಹ್ಞೂ,
ಓ,
ಹೌದೇ?
ಏನ್ ಪಳ ಪಳ ಹೊಳಿತಾ ಇದ್ರ ನಮ್ಮಪ್ಪ ನೋಡಿ.
ಹಾಂ, ಇಲ್ಲ.
ಎಷ್ಟು ಬೇಗ ಮಗನ ಮೇಲೆ ಪ್ರೀತಿ ಹೆಂಗೆ, ಸೊಸೆನ ಹೆಂಗೆ ಈಗ ಟಿವಿ ಮಗನ ಮೇಲೆ ಪ್ರೀತಿ ಫುಲ್ಲು.
ಹ್ಞೂ, ಅಲ್ವೇ?
ಹಾ,
ಚೆನ್ನಾಗಿಲ್ಲ ಕೃಷ್ಣ. ಅಯ್ಯಪ್ಪ, ಎಲ್ಲರ್ಕಿಂತ ಅವನೇ ಚಂದ.
ಅಯ್ಯೋ ನಮ್ಮಪ್ಪನ್ ನೋಡಮ್ಮ ಎಷ್ಟು ಪ್ರೀತಿ ಅವಂಗೆ ಮಗನ ಮೇಲೆ.
ಹ್ಞೂ, ಅಷ್ಟು ಚಂದ ಹುಟ್ಟಿ ಅಷ್ಟು ಚೆನ್ನಾಗಿ ಬೆಳೆದು ತಿಂದು ಉಂಡು ಎಲ್ಕ ಪ್ರಾಣ ಅವನು ಹಿರಿಮಗ ಅಂತ ಗೊತ್ತೇ?
ನಮ್ಮಪ್ಪನ್ಗೆ ಅಷ್ಟು ಪ್ರೀತಿ ಜಾಸ್ತಿ. ಎಲ್ಲರೂ ಕೃಷ್ಣ ಕೃಷ್ಣ ಕೃಷ್ಣ.
ಹ್ಞೂ,
ನಮಗೂ ಜಾಸ್ತಿ ಪ್ರೀತಿ ಇವಾಗ, ಮೊದಲಿರಲಿಲ್ಲ.
ಈಗ
ಮೊದಲೆಲ್ಲ ಬೈತಾ ಇರ್ತಿದ್ದೆ ನಮ್ಮ ಅಪ್ಪಂಗೆ, ಏನಪ್ಪ ನೀನು ಹಿಂಗಾಡ್ತೀಯ, ಯಾಕಪ್ಪ ಹಿಂಗಾಡ್ತೀಯ ಅಂತ. ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ ಫ್ರೆಂಡ್ಸ್, ಹೆವಿ ಸ್ಟ್ರಿಕ್ಟು, ಈ ಹಿಂಗೆ ಹಾಗೆ ಆ ಹೂ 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 ಅಂತ.
ಕೋಪ
ಬಟ್ ಇವಾಗ ಸ್ವಲ್ಪ ತಣ್ಣಗಾಗವ್ರೆ. ನಮ್ಮಮ್ಮ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟವ್ರೆ.
ಯಾಕವ್ವ ನೀವು ಮಾತಾಡುವ?
ಕೊಡು
ನೀನೇನು ನಾನು ಸುಮ್ಮ ಕೂತ್ಕೊಂಡೆ.
ಇಲ್ಲಿ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಾವ್ರೆ ಯಾಕೋ ಏನೋ. ನಮ್ಮ ಅಪ್ಪನ ಹೆಸರು ಅದೇ ಎಲ್ಲ ಯಾರೋ ಕೇಳ್ತಾ ಇದ್ರು, ಇತ್ತೀಚೆಗೆ ಅಮ್ಮ ಫುಲ್ಲು ಸೈಲೆಂಟ್ ಆಗಿದ್ದಾರೆ ಯಾಕೆ ಸುಷ್ಮಾ, ಯಾವ ಯಾವ ವ್ಲಾಗಲ್ಲೂ ಅಮ್ಮ ಹ್ಯಾಪಿಯಾಗೇ ಇಲ್ಲ, ಮೊದಲಿನ ಥರ ಅಮ್ಮ ಮಗಳಿಲ್ಲ,
ಹ್ಞೂ.
ನಿಮ್ಮ
ಏಕೆ, ನಾವೇನಾಗಿದ್ದೀವಿ?
ಮೊದಲಿನಷ್ಟು ಅಮ್ಮನ ಮನೆ ಖುಷಿ ವ್ಲಾಗು ವೀಡಿಯೋಸ್ ಏನು ಬರ್ತಾನೆ ಇಲ್ಲ ಯಾಕೆ?
ಅದಂತೂ ನಿಜ, ಅವಾಗಿದ್ದಷ್ಟಿಲ್ಲ.
ಹಾಂ, ಅವು ಪ್ರತಿ ಸರಿ ಅಮ್ಮ ಅಮ್ಮ ಅಂತಿದ್ರಿ, ಅವರು ಏನು ಮಗಳು ಮಗಳು ಅಂತಿದ್ರು, ಇವಾಗೇನು ನಿಮ್ಮದು ವೀಡಿಯೋಸೇ ಇಲ್ಲ, ಮತ್ತು ಅಮ್ಮ ಯಾಕೆ ಯಾವಾಗಲೂ ಸೈಲೆಂಟಾಗಿರ್ತಾರೆ ಅಂತ ಕೇಳ್ತಾರೆ. ಏನು ಹೇಳೋದು ಏನು ಹೇಳೋಕ್ಕೂ
ಏನು ಹೇಳಿಯವ್ವ?
ನೋ ವರ್ಡ್ಸ್, ಕಾಲ ಉತ್ತರ ಕೊಡಬೇಕಷ್ಟೆ, ಕಾಯ್ತಾರೆ.
ಅಷ್ಟೆ.
ಹೌದು.